ಅಣ್ಣ ಧರ್ಮಭೂಪತಿ, ಎಂಥ ಮಾತನ್ನಾಡಿದಿರಿ? ಈ ಧನುರ್ಬಾಣಗಳು ಅರ್ಜುನನೊಬ್ಬನ ವಶವಾಗಬೇಕೇ? ಬಾಣಿಗೆ ತಕ್ಕವನಾದರೆ ಹೇಗೆ? ಇದು ನ್ಯಾಯವೇ? ಪರಿ ಪರಿಯಿಂದ ನಿಮ್ಮನ್ನು ನಂಬಿದ್ದಕ್ಕೆ ಇಂಥ ನುಡಿಗಳನ್ನು ನುಡಿಯಬಹುದೇ? ಓ ಯಮಜಾತನೇ, ನಾನೇ ನಿನ್ನ ಮಾತನ್ನು ಮೀರಿ ಕುಳಿತರೆ ದಾವ ದೇವತೆಗಳ ಅಗ್ನಿ ಏನು ಮಾಡುವುದು? ಈಗ ನಿನ್ನ ಆಜ್ಞೆಯ ದಾಟಿದೆ ದಾಟಿದೆ ಬಳಿ ಬಳಿನೇ ಎಲೆ ಸಾರದೆ ಎನ್ನ ಗದೆಯನ್ನು ತೆಗೆದುಕೊಂಡು ಹಸ್ತಿನಾವತಿಗೆ ಹೋಗಿ
ಭೂಪತಿ, ಹ
ಕುರುಕುಲವೆಂಬ ವಂಶವು ಬರುವೆ.
ಹ
ಆದರೆ ಎಂದಕ್ಕೆ ಕುಲಕಂಟಕನಾದ ಕೌರವರ ಅರಗಿನ ಮನೆಯಲ್ಲಿಟ್ಟು ಅಗ್ನಿಯ ಮಜ್ಜಿದ ಕಾಲದಲ್ಲಿ ನಿಮ್ಮೆಲ್ಲರನ್ನು ನಾನು ಅಥವಾ ಈ ಅರ್ಜುನನ ನಿದ್ರೆಯಲ್ಲಿದ್ದ ನಿಮ್ಮೆಲ್ಲರನ್ನು ನುಂಗುವನೆಂದು ಬಂದ ಇಳಂಬಾಸುರನನ್ನು ಕದನದ ಸೀಳಿ ಸಾವಿರ ಓಳು ಮಾಡಿದವರು ನಾನು ಅಥವಾ ಈ ಏಕಚಕ್ರಪುರದಲ್ಲಿ ಬಕನೆಂಬ ರಕ್ಕಸನಂ ಸೀಳಿ ಕಾಲು ಹಿಡಿದು ಬಿಡು ಅಪ್ಪಳಿಸಿದವನು ನಾನು ಅಥವಾ ಈ ಭೂಸುರರ ಭಯವನ್ನು ಪರಿಹರಿಸಿದವನು ನಾನು ಅಥವಾ ಈ ನರಳ? ಪಾಂಚಾಲಿ ನಗರದಲ್ಲಿ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ದ್ರುಪರಾಯನ ಪಟ್ಟಣಕ್ಕೆ ಮುತ್ತಿಗೆ ಹಾಕಿದ ದೇಶಾಧಿಪರಮ ಎಂಬರಿಂದ ಅಪ್ಪಳಿಸಿ ಕುಪ್ಪಳಿಸಿ ಎಪ್ಪಾವ ನಡೆಸಿದವನು ಈ ಸವ್ಯಸಾಚಿಯ ಎಲ್ಲ ಯಮನಂದನ, ಅಹೋ ಯಮನಂದನ, ಕಾಮ್ಯ ಕವನದಲ್ಲಿ ಕಿಮ್ಮಿರನೆಂಬ ದಾನವನನ್ನು ಸೀಳಿ ನಾನು ಅಥವಾ ಈ ನರಳ? ಘೋಷ ಯಾತ್ರೆಗೆ ಬಂದ ಕೌರವನ ಮುಸುಕಿನಾಂಬಿಕೆ ಬಿಗಿದ ಚಿತ್ರಸೇನನ ಕೂಡ ಯುದ್ಧಕ್ಕೆ ಹೋದ ಪಾತ್ರನಿಗೆ ಬೆಂಬಲವಾಗಿ ಹೋಗಿ ಯಕ್ಷ ಸಿದ್ಧರ ಮಂತರಿಕ್ಷಕ್ಕೆ ಓಡಿಸಿದವರು ಅಥವಾ ಈ ನರನ?
ಎಂದಕ್ಕೆ ಅರಣ್ಯದಲ್ಲಿ ದ್ರೌಪದಿಯ ಪರಿಪರಿಯಿಂದ ಭಂಗಪಡಿಸಿದ ದುಷ್ಟ ಸೈನ್ಯವನ್ನು ಹಿಡಿದು ಮಾಣಿಕ್ಯ ಕಟ್ಟಿದವನು ನಾನು ಅಥವಾ ಈ ನರನ? ವನಿತಾ ಮನೆಯಲಾದ ದ್ರೌಪದಿಗೆ ಸೌಗಂಧಿಕ ಪುಷ್ಪ ತರವ ಕಾಲದಲ್ಲಿ ತಂದವನು ನಾನು ಅಥವಾ ಈ ಸವ್ಯಸಾಚಿಯೋ? ಕಾಮ್ಯ ಕವನದಲ್ಲಿ ಕಿಮ್ಮಿರ ನಮ್ಮ ದಾನವನ್ನು ಸರ್ರನ ಸಿಡಿದವನು ನಾನು ಅಥವಾ ಈ ನರನ? ಎಂದಕ್ಷ ಜನನಿಯಾದ ಕುಂತಿ ದೇವಿ ಗೌರವತ ಮಾಡುವ ವ್ಯಾಳದಲ್ಲಿ ಸ್ವರ್ಗದಿಂದ ಪರಶಮುಖವನ್ನು ತಂದವನು ನಾವು ಅಥವಾ ಈ ಮಧ್ಯಮ ಪಾಂಡವನು? ಮುರಹರಿಗೆ ಎದುರಾಕಿ ಬಂದ ಜರಾಸಂಧನ ಸರ್ರನೆ ಸೀಳಿ ಮುರಹರಿಯ ಭಯ ಪರಿಹರಿಸಿದವನು ಅಥವಾ ಈ ಸವ್ಯಸಾಚಿಯ? ಒಂದೊಂದು ಸಮಯದಲ್ಲಿ ಬಂದ ಕುಂದುಗಳು ಪರಿಹರಿಸಿದ ಅನಿಲ ನಂದನೆಂದು ತಿಳಿಯದೆ ಇದರ ಭೇದ ಮುಳುಗಬಹುದೇ? ಯಮಜಾತನೇ, ಈ ಪರಿಯನ್ನು ನುಡಿಯಬಹುದೇ? ವೃಕ್ಷದಲ್ಲಿರುವ ಆಯುಧಗಳು ಪಾರ್ಥನಿಗೆ ಕೊಟ್ಟು ನನಗೆ ಕೊಡಬೇಡ ಬಂದಿದೆಯಲ್ಲ, ಮಾಡುತ್ತಿಕ್ಕಿತ್ತು ಈ ಧನುರ್ಬಾಣಗಳನ್ನು ಶ್ರೀ ಲಕ್ಷ್ಮೀ ನರಸಿಂಹನೇ ಕಾತ್ರಲೆ ಅಬ್ಬರಿಸಿ ವೀರಬೊಬ್ಬೆಯ ಬಿಟ್ಟು ಅಷ್ಟದಿಕ್ಪಾಲಕನನ್ನು ಲೆಕ್ಕಿಸದೆ ಊರುದರವಾದ ಅರ್ಥಗಳ ಮುಗಿತೇನೆ ನೋಡು ನೋಡು. ಎನ್ನ ಕರವನ್ನು ಪಿಡಿಯುವ ಧೀರನ ದಾರಿದರೆ ಆತನ ಈ ಮಾತು ಸಾಯ.
ಬಲ ಪರಾಕ್ರಮವಾದ ತಮ್ಮ ಅಶೋನ್ನತ ಗುಣಧಾಮ, ಈ ಸಮಯದಲ್ಲಿ ಈ ನಿನ್ನ ಕೋಪವನ್ನು ಸಂತೈಸು, ಸೈರಿಸು. ಅದು ಯಾತಕ್ಕೆಂದೆ ನೀನು ಕದನವೆಂದರೆ ಕಾಲ್ಕೆದರುವೆ. ಏನಾದರೂ ಅಪಾಯ ಸಂಭವಿಸಿದರೆ ಸೈರಿಸು ಎಂಬ.